100ಕ್ಕೂ ಅಧಿಕ ಸ್ಯಾಂಪಲ್, 8 ಮಂದಿ ವಿಟ್ನೆಸ್. ರೇಣುಕಾಸ್ವಾಮಿ ಕೇಸ್ನಲ್ಲಿ ಪ್ರತಿಯೊಂದು ವಸ್ತುವು ಸೀಸ್. ಆರೋಪಿಗಳಿಗೆ ಕಂಟಕವಾಗಲಿದೆ 10 ಹಲವು ಸಾಕ್ಷಿ. ಪರಪ್ಪನ ಅಗ್ರಹಾರದಲ್ಲಿ ಏಕಾಂಗಿಯಾದ ದಾಸ, ಯಾರ ಜೊತೆಯೂ ಮಾತನಾಡದೆ ಮೌನಿಯಾದ ದರ್ಶನ್. ಅತ್ತ ಸೊಳ್ಳೆ ಕಾಟದಿಂದ ಪರದಾಡಿದ ಗ್ಯಾಂಗ್ ರಾಣಿ. ದರ್ಶನ್ ಬಿಡುಗಡೆಗೆ ಪತ್ನಿ ವಿಜಯಲಕ್ಷ್ಮಿ ಪ್ರಯತ್ನ, ಅತ್ತಿಗೆ ನೆರವಿಗೆ ಧಾವಿಸಿದ್ದಾರಂತೆ ದಿನಕರ್ ತೂಗುದೀಪ್. ಎಲ್ಲ ಮರೆತು ಅಣ್ಣನನ್ನು ಭೇಟಿಯಾದ್ರ ತಮ್ಮ. ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣ, ಇಂದಿನಿಂದ ಆರೋಪಿ ಸೂರಜ್ ರೇವಣ್ಣಗೆ ಸಿಐಡಿ ಫುಲ್ ಡ್ರಿಲ್. ಹಲವು ಪ್ರಶ್ನೆಗಳನ್ನ ಹಿಡಿದು ಎಂಎಲ್ಸಿಗೆ ವಿಚಾರಣೆ. ವಿಕಲಚೇತನ ಅಭಿಮಾನಿಯನ್ನ ತಳ್ಳಿದ ನಾಗಾರ್ಜುನ್ ಬಾಡಿಗಾರ್ಡ್, ಮಾನವೀಯತೆ ಎಲ್ ಹೋಯ್ತು ಎಂದು ನೆಟ್ಟಿಗರು ಕಿಡಿ. ಘಟನೆ ಬಗ್ಗೆ ಕ್ಷಮೆಯಾಚಿಸಿದ ಟಾಲಿವುಡ್ ಸ್ಟಾರ್.